ನನ್ನ ಹೆಸರು ವಿಘ್ನೇಶ್. ನಾನು IT ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಲೈಫ್ ಚೆನ್ನಾಗೇ ಹೋಗ್ತಾ ಇತ್ತು. ಈಗ ಜನನ ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೆ ನನ್ನ ಕೆಲಸದಿಂದ ತೆಗೆದುಬಿಟ್ರು. ತುಂಬಾ ಕಷ್ಟ ಆಗೋಯ್ತು. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ನನ್ನ ಕೆಲಸ ಹೋಗಿದ್ರಿಂದ EMI, loan ಯಾವುದನ್ನೂ ಕಟ್ಟಕ್ಕಾಗ್ಲಿಲ್ಲ. ನಮ್ಮ ಮನೆ ಬಾಡಿಗೆನೂ ಕೊಡಕ್ಕಾಗ್ಲಿಲ್ಲ. ಹೀಗೆಲ್ಲ ತುಂಬಾ ಕಷ್ಟಪಟ್ಟೆ. ಕೆಲ್ಸಕ್ಕೋಸ್ಕರ ಸಾಕಷ್ಟು ಕಂಪ್ನಿಗಳಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿದೆ. ಎಲ್ರು ಕಾಲ್ ಮಾಡ್ತೀನಿ, ಮೇಲ್ ಮಾಡ್ತೀನಿ ಅಂತಂದ್ರು. ಆದ್ರೆ ಯಾರೂ ಕೆಲಸ ಕೊಡ್ಲಿಲ್ಲ. ಒಂದ್ ಸಮಯದಲ್ಲಿ ಕೆಲಸ ಇಲ್ಲದೆ ಫುಡ್ ಡೆಲಿವರಿ ಕೂಡ ಮಾಡಿದೆ. ಆದ್ರೆ ಅದರಿಂದ ಬರೋ ಸಂಪಾದನೆ ನನ್ನ ಮನೆ ಬಾಡಿಗೆ ಕಟ್ಟಕ್ಕೆ, ಊಟಕ್ಕೆ ಸರಿಯಾಯ್ತು. ಆ ಸಮಯದಲ್ಲಿ ನನ್ನ ಹಳೆ ಗೆಳೆಯನೊಬ್ಬನ್ನ ನೋಡ್ದೆ. ಅವನಿಗೆ ನನ್ನ ಕಷ್ಟ ಎಲ್ಲ ಹೇಳಿ ಬೇಜಾರ್ಪಟ್ಟೆ. ಆಗ್ಲೇ ಅವ್ನು ನನಗೆ ಹೇಳ್ದ ಈ ಕರಂಗಲಿ ಮಾಲೆ ಬಗ್ಗೆ, 7 ಚಕ್ರ ಬ್ರೇಸ್ಲೆಟ್ ಬಗ್ಗೆ. ನಾನು ಹಾಕೊಂಡು ನೋಡೋಣ ಅಂತ ಆನ್ಲೈನಲ್ಲಿ ಆರ್ಡರ್ ಮಾಡಿದೆ. ಈ ಕರಂಗಲಿ ಮಾಲೆ ಕವಚದಲ್ಲಿದ್ದ ಕರಂಗಲಿ ಮಾಲೆ ಒರಿಜಿನಲ್ ಅನ್ನೋದಕ್ಕೆ ಸರ್ಟಿಫಿಕೇಟ್ ಕೂಡ ಇದೆ. ನಾನು ಈ ಒರಿಜಿನಲ್ ಕರಂಗಲಿ ಮಾಲೆನ 7 ಚಕ್ರ ಬ್ರೇಸ್ಲೆಟ್ ಅನ್ನ ಹಾಕೊಂಡೆ. ಇದನ್ನ ಹಾಕೊಂಡ್ಮೇಲೆ ನನ್ನ ಸುತ್ತಲೂ ಒಳ್ಳೆ ವಿಷಯಗಳೇ ನಡೆಯೋದಕ್ಕೆ ಶುರು ಆಯ್ತು. ನಾನೊಂದು ದೊಡ್ಡ ಕಂಪ್ನಿಯಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿದೆ. ಒಳ್ಳೆ ಕೆಲಸನೇ ಸಿಕ್ತು. ಇದಕ್ಕೆ ಮೊದಲು ತಗೊಳ್ತಿದ್ದ ಸಂಬಳಕ್ಕಿಂತ ಹೆಚ್ಚಾಗಿ ಸಂಬಳ ತಗೋತಿದ್ದೀನಿ. ನಮ್ಮ ಮನೆ ಬಾಡಿಗೆ, EMI, loan ಎಲ್ಲ ಕಟ್ ಮುಗಿಸಿದೀನಿ. ಈಗ ನಾನು ಮತ್ತು ನನ್ನ ಫ್ಯಾಮಿಲಿ ತುಂಬಾ ಸಂತೋಷವಾಗಿದ್ದೀವಿ. ನನಗೆಲ್ಲ ಸೌಲಭ್ಯಗಳು ಸಿಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಈ ಕರಂಗಲಿ ಮಾಲೆಯ ಕವಚದ ಮಹಿಮೆ.
ಕರುಂಗಾಳಿ ಕವಚದಲ್ಲಿರುವಂತಹ ಈ ಕರುಂಗಾಳಿ ಮಾಲೆ ಮತ್ತು ಸೆವೆನ್ ಚಕ್ರ ಬ್ರೇಸ್ಲೈಟ್ ಒರಿಜಿನಲ್ ಎಂದು ದೃಢೀಕರಿಸಲ್ಪಟ್ಟಿದೆ. ಕರುಂಗಾಳಿ ಮಾಲೆ ಆಧ್ಯಾತ್ಮಿಕ ಶಕ್ತಿ ಇರುವಂತಹ ದೈವಿಕವಾದ ಬೆಟ್ಟಗಳಲ್ಲಿ, ದಟ್ಟವಾದ ಕಾಡುಗಳಲ್ಲಿರುವ ವಜ್ರದಂತಹ ಮರದ ದಿಮ್ಮಿಗಳಿಂದ ತಯಾರಿಸಲ್ಪಟ್ಟಿದ್ದು, ಜೊತೆಗೆ ಒರಿಜಿನಲ್ ಎಂದು ದೃಢೀಕರಿಸಲ್ಪಟ್ಟಿದೆ. ಕರುಂಗಾಳಿ ಮಾಲೆ ಮತ್ತು ಸೆವೆನ್ ಚಕ್ರ ಬ್ರೇಸ್ಲೆಟ್ ಇದನ್ನು ಧರಿಸಿದಾಗ ಅಪರೂಪವಾದ ಶಕ್ತಿಯನ್ನು ತಂದು ದೈವಿಕ ಶಕ್ತಿ ನಿಮ್ಮನ್ನು ಆವರಿಸುತ್ತದೆ. ಇದರಿಂದ ಅಂದುಕೊಂಡ ಕೆಲಸವು ವಿಜಯವು, ಸಂತೋಷವಾದ ಜೀವನವು, ಹಣ ಹರಿವು ದುಪ್ಪಟ್ಟಾಗುತ್ತದೆ. ಇಷ್ಟು ಶಕ್ತಿಯುತವಾದ ಕರುಂಗಾಳಿ ಮಾಲೆಯನ್ನು ಪಡೆಯಲು ತಕ್ಷಣವೇ ಸ್ಕ್ರೀನ್ನಲ್ಲಿರುವ ನಂಬರ್ಗೆ ಕಾಲ್ ಮಾಡಿ.
ಕೈಯಲ್ಲಿರೋದನ್ನೆಲ್ಲ ಸೇರ್ಸಿ ಸಾಲ ತಗೊಂಡು ನಾನೊಂದು ವ್ಯಾಪಾರ ಶುರು ಮಾಡಿದೀನಿ. ಆದ್ರೆ ಈಗ ಅದ್ರ ಕಂತನ್ನೂ ಕಟ್ಟಕ್ಕಾಗ್ತಿಲ್ಲ, ಸರಿಯಾಗಿ ವ್ಯಾಪಾರನೂ ನಡ್ಸಕ್ಕಾಗ್ತಿಲ್ಲ. ಈ ರೀತಿ ಅಳ್ತಾ ಕೊರಗ್ತಾ ಇರೋ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಿದೆ. ಇದಕ್ಕೆಲ್ಲ ಏನ್ ಕಾರಣ? ನಾವು ಈ ಭೂಮಿನಲ್ಲಿ ಎಲ್ರ ಹಾಗೆ ತಾನೇ ಹುಟ್ಟಿ ಬಾಳ್ತಾ ಇರೋದು. ಹಾಗಿದ್ರೂ ಕೂಡ ಆ ದೇವ್ರ ಕಣ್ಣಿಗೆ ನಾವು ಕಾಣಿಸ್ತಾ ಇಲ್ವಾ ಅನ್ನೋ ನಿಮ್ಮೆಲ್ಲರ ಚಿಂತೆ ನಮಗ್ ಗೊತ್ತಾಗತ್ತೆ. ಆ ದೇವರ ಅನುಗ್ರಹವನ್ನ, ಕೃಪೆಯನ್ನ ನೇರವಾಗಿ ನಮ್ಗೆ ಸಿಗೋ ಹಾಗ್ ಮಾಡೋ ಯಾವ್ದಾದ್ರೂ ಒಂದು ದಾರಿ ಇದ್ಯಾ ಅಂತ ನಾವೆಲ್ರೂ ದಿನಾ ತವಕ ಪಡ್ತಾನೆ ಇರ್ತೀವಿ. ಹೀಗೆ ನಮ್ಮ ಸಮಸ್ಯೆ ಯಾವ್ದೇ ಆಗಿದ್ರೂ ಅದಕ್ಕೆ ದೈವಶಕ್ತಿ ತಕ್ಷಣನೇ ಪರಿಹಾರ ಕೊಡೋ ಅಂತ ಒಂದು ಅದ್ಭುತವಾದ ವಿಷಯದ ಬಗ್ಗೆ ನಾನಿವತ್ತು ಹೇಳ್ತೀನಿ. ಇವತ್ತು ಈ ಸಿದ್ಧರುಗಳು ಜೀವಿಸಿದ ಈ ಪುಣ್ಯ ಭೂಮಿಯಲ್ಲಿ ಸಿಗುವ ವೃಕ್ಷವೇ ಕರುಂಗಾಳಿ ಮಾಲೆ ಕವಚ.